ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಗಾದೆ ಮಾತಿನ ವಿಸ್ತರಣೆ. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಈ ಕನ್ನಡ ಗಾದೆ ಮಾತನ್ನು ಆಳವಾಗಿ ಅರ್ಥಮಾಡಿಕೊಳ್ಳೋಣ. ಅರ್ಥ: ಈ ಗಾದೆ ಮಾತಿನ ನೇರ ಅರ್ಥವೇನೆಂದರೆ, ಯಾವುದೇ ವಿಷಯವನ್ನು ಅರ್ಥಮಾಡಿಕೊಳ್ಳುವ ಅಥವಾ ಗ್ರಹಿಸುವ ಸಾಮರ್ಥ್ಯವಿಲ್ಲದ ವ್ಯಕ್ತಿಯ ಮುಂದೆ ಆ ವಿಷಯದ ಬಗ್ಗೆ ಎಷ್ಟೇ ವಿವರಿಸಿದರೂ, ಎಷ್ಟೇ ಪ್ರಯತ್ನಪಟ್ಟರೂ ಅದು ನಿಷ್ಪ್ರಯೋಜಕ ಎಂಬುದು. ಇಲ್ಲಿ ಕೋಣ ಎನ್ನುವುದು ವಿಷಯಗ್ರಹಣ ಶಕ್ತಿ ಇಲ್ಲದ ವ್ಯಕ್ತಿಗೆ ಹೋಲಿಕೆಯಾಗಿದ್ದರೆ, ಕಿನ್ನರಿ ಬಾರಿಸುವುದು ಎನ್ನುವುದು ವಿಷಯವನ್ನು ವಿವರಿಸುವ ಪ್ರಯತ್ನಕ್ಕೆ ಹೋಲಿಕೆಯಾಗಿದೆ. ಕೋಣಕ್ಕೆ ಕಿನ್ನರಿಯ ಸಂಗೀತದ ಸೌಂದರ್ಯವಾಗಲಿ ಅದರ ಇಂಪಾಗಲಿ ಅರ್ಥವಾಗುವುದಿಲ್ಲ. ಹಾಗೆಯೇ ಕೆಲವರಿಗೆ ಕೆಲವು ವಿಷಯಗಳನ್ನು ಎಷ್ಟೇ ಸರಳವಾಗಿ ಹೇಳಿದರೂ ಅದು ಅವರಿಗೆ ತಲುಪುವುದಿಲ್ಲ. ವಿಸ್ತರಣೆ ಮತ್ತು ವಿವರಣೆ. ಈ ಗಾದೆ ಮಾತನ್ನು ಹಲವಾರು ಸಂದರ್ಭಗಳಲ್ಲಿ ಬಳಸಬಹುದು. ಮೂಢರಿಗೆ ಬುದ್ಧಿ ಹೇಳುವಾಗ ಕೆಲವರು ಜ್ಞಾನಹೀನರಾಗಿರುತ್ತಾರೆ ಅಥವಾ ವಿಷಯವನ್ನು ಗ್ರಹಿಸುವಷ್ಟು ಬೌದ್ಧಿಕ ಸಾಮರ್ಥ್ಯ ಹೊಂದಿರುವುದಿಲ್ಲ. ಅಂತಹವರಿಗೆ ಎಷ್ಟೇ ಜ್ಞಾನದ ಮಾತುಗಳನ್ನು ಹೇಳಿದರೂ ಅವರಿಗೆ ಅದು ತಲುಪುವುದಿಲ್ಲ. ಅದು ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ. ಅಸಡ್ಡೆ ತೋರುವವರಿಗೆ ತಿಳಿ ಹೇಳುವಾಗ ಕೆಲವರು ವಿಷಯ ತಿಳಿದಿದ್ದರೂ ಕಡೆಗಣಿಸುವ ಸ್ವಭಾವದವರಾಗಿರುತ್ತಾರೆ. ಅಂತಹವರಿಗೆ ಎಷ್ಟೇ ಪ್ರಮುಖವಾದ ವಿಷಯಗಳನ್ನು ಹೇಳಿದರೂ ಅವರು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಅನರ್ಹರಿಗೆ ಬೋಧಿಸುವಾಗ ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ಒಂದು ವಿಷಯವನ್ನು ಕಲಿಯಲು ಅಥವಾ ಅರ್ಥಮಾಡಿಕೊಳ್ಳಲು ಆಸಕ್ತಿಯನ್ನೇ ಹೊಂದಿರುವುದಿಲ್ಲ ಅಥವಾ ಅದಕ್ಕೆ ಬೇಕಾದ ಪೂರ್ವಜ್ಞಾನವನ್ನು ಹೊಂದಿರುವುದಿಲ್ಲ. ಅಂತಹವರಿಗೆ ಆ ವಿಷಯದ ಬಗ್ಗೆ ಪಾಠ ಹೇಳುವುದು ಸಮಯ ವ್ಯರ್ಥ. ಭಾಷೆಯ ತಡೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಗೆ ಒಂದು ಭಾಷೆ ಅರ್ಥವಾಗದಿದ್ದಾಗ ಆ ಭಾಷೆಯಲ್ಲಿ ಎಷ್ಟೇ ಉತ್ತಮವಾಗಿ ಮಾತನಾಡಿದರೂ ಅದು ನಿಷ್ಪ್ರಯೋಜಕವಾಗುತ್ತದೆ. ಸಂಗೀತ ಅಥವಾ ಕಲೆಯ ಪ್ರಜ್ಞೆ ಇಲ್ಲದವರಿಗೆ. ಒಬ್ಬ ಸಂಗೀತ ಅಥವಾ ಕಲೆಯ ಮೌಲ್ಯವನ್ನು ಅರಿಯದವನ ಮುಂದೆ ಅದರ ಶ್ರೇಷ್ಠತೆಯ ಬಗ್ಗೆ ಹೇಳುವುದು ವ್ಯರ್ಥ. ಉದಾಹರಣೆಗಳು: ನಿಮ್ಮ ಸ್ನೇಹಿತನೊಬ್ಬ ಎಷ್ಟೇ ವಿವರಿಸಿದರೂ ತಪ್ಪು ದಾರಿಯಲ್ಲೇ ನಡೆದಾಗ ಇವನಿಗೆ ಹೇಳೋದೆಲ್ಲ ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಎನ್ನಬಹುದು. ಪಾಠ ಕೇಳದ ವಿದ್ಯಾರ್ಥಿಗೆ ಶಿಕ್ಷಕರು ಎಷ್ಟೇ ಪ್ರಯತ್ನಪಟ್ಟರೂ ಅದು ಪ್ರಯೋಜನವಾಗದಿದ್ದಾಗ ಈ ಗಾದೆ ಮಾತು ಅನ್ವಯಿಸುತ್ತದೆ. ಕೊನೆಯ ಮಾತು. ಈ ಗಾದೆ ಮಾತು ನಾವು ಯಾರಿಗೆ ಏನು ಹೇಳುತ್ತಿದ್ದೇವೆ ಮತ್ತು ಅವರು ಅದನ್ನು ಸ್ವೀಕರಿಸುವ ಸಾಮರ್ಥ್ಯ ಹೊಂದಿದ್ದಾರೆಯೇ ಎಂಬುದನ್ನು ಗಮನಿಸುವಂತೆ ಸೂಚಿಸುತ್ತದೆ. ಇಲ್ಲವಾದರೆ ನಮ್ಮ ಪ್ರಯತ್ನಗಳು ವ್ಯರ್ಥವಾಗುತ್ತವೆ ಮತ್ತು ಸಮಯ ಹಾಳಾಗುತ್ತದೆ. ಈ ಗಾದೆ ಮಾತು.